ಪವನಸುತ ಸ್ತೋತ್ರ ಯಂಚರತ್ನಾಖಿಲಾನ್ ಭೋಗ ನಮಸ್ಕಾರ ಶ್ರೀ ವಿದ್ಯಾಪೀಠ ಮಹಿಂಗ್ನಲ್ಲಿ ಸುಮಾರು ಹತ್ತು ವರ್ಷಗಳ ನಾವು ವಿದ್ಯಾರ್ಥಿಗಳ ಮಧ್ಯಾಹ್ನದ ಭೋಜನ ವ್ಯವಸ್ಥೆ ಸುಸೂತ್ರ ವ್ಯವಸ್ಥೆಗೋಸ್ಕರ ಈ ಮಳೆಗಾಲದಲ್ಲಿ ಹಲಸಿನ ಕಾಯಿಯ ಸಂದರ್ಭದಲ್ಲಿ ಹಲಸಿನ ಸೊಳೆಯ ಒಂದು ಸಂಸ್ಕರಣೆ ಮತ್ತು ಶೇಖರಣಾ ಕಾರ್ಯಾಗಾರವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತೇವೆ ಹಾಗೆ ಈ ವರ್ಷ ಕೂಡ ಇವತ್ತು ನಾವು ಅದನ್ನು ಹಮ್ಮಿಕೊಂಡಿದೆ ಈ ಹತ್ತು ವರ್ಷಗಳಲ್ಲಿ ನಮಗೆ ನಮ್ಮ ರಕ್ಷಕರು ಹಾಗೂ ವಲಯದ ಒಂದಷ್ಟು ಕಾರ್ಯಕರ್ತರು ನಮ್ಮೊಂದಿಗೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಹಾಗೂ ಪ್ರತಿ ವರ್ಷದ ವರ್ಷದಿದ್ದಕ್ಕೂ ನಾವು ಈ ಉಪ್ಪಿನ ಸೊಳೆಯನ್ನು ಒಂದು ವಿದ್ಯಾರ್ಥಿಗಳಿಗೆ ಕೆಲವು ಬ ಕೆಲವು ತಿಂಗಳುಗಳ ಕೆಲವು ದಿವಸಗಳಲ್ಲಿ ಅದನ್ನು ಪದಾರ್ಥಗಳ ಹಾಗೆ ಅಥವಾ ಇನ್ನೇ ಬೇರೆ ರೀತಿಯಿಂದ ಉಪಯೋಗಿಸ್ತವೆ ಹಾಗೆ ವಿದ್ಯಾರ್ಥಿಗಳಿಗೆ ಒಂದು ಪೌಷ್ಟಿಕ ಆಹಾರವನ್ನು ಕೊಡುವ ಒಂದು ನಿರೀಕ್ಷೆ ಇದರ ಹಿಂದೆ ಇದೆ ಇನ್ನ ದಿನಗಳಲ್ಲಿ ಬಹುಶಃ ಹಲಸಿನ ಹಲಸು ಒಂದು ಕೇರಳದ ಫಲ ಅಂತಲೂ ಪ್ರಸಿದ್ಧಿಯಲ್ಲಿದೆ ಹಾಗೆ ನಮ್ಮ ವಿದ್ಯಾಲಯದಲ್ಲಿ ಕೂಡ ಇದನ್ನು ನಾವು ಕೆಲವು ವರ್ಷಗಳಿಂದ ಇದನ್ನು ಮಾಡ್ತಾ ಇದ್ದೇವೆ ನಮಸ್ಕಾರ

यच्छन्ति <laughs> 生。嗯 ीनजनावनदीक्षं पवनतपः पाकपुञ्जनद्राक्षम् एतत् पवनसुतस्य स्तोत्रं यः पठति पञ्चरत्नाख्यं चिरमिह निखिलान् भो मम भातु हनुमतो वानरनिकराध्यक्षं दानवकुलपुमुदरविकरसदृक्षं दीनजनावनदीक्षं पवनकप ಹಸಿದು ಹಲಸು ಇಂದು ಮಾವುಗಳಿಗಾದು ಹಾಗೇ ಹಾಗೆ ಹಲಸು ಹಸಿವನ್ನು ನೀಗಿಸುವಂತಹ ಒಂದು ತರಕಾರಿಯಾಗಿಯೂ ಹಣ್ಣು ಆಗಿಯೂ ಬೇರೆ ಬೇರೆಯ ಮೌಲ್ಯವರ್ಧಿತ ಉತ್ಪನ್ನಗಳನ್ನಾಗಿಯೂ ಮಾಡುವಂತಹ ನಮ್ಮ ಊರಿನಲ್ಲೇ ಸಿಗುವಂತಹ ದೊಡ್ಡ ಫಲ ಹಲಸನ್ನು ಈಗ ಕೇರಳದ ರಾಜ್ಯಪಾಲವೆಂದು ಘೋಷಿಸಿ ಅಲ್ಲಲ್ಲಿ ಹಲಸಿನ ಬೆಳೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ ಅದೇ ರೀತಿಯಾಗಿ ಹಲಸಿನ ಉತ್ಪನ್ನಗಳನ್ನು ತಯಾರು ಮಾಡುವುದರಲ್ಲಿಯೂ ಕೂಡ ಕೇರಳ ರಾಜ್ಯ ತಯಾರಿಸುವುದು ಮಾತ್ರ ಅಲ್ಲ ವಿದೇಶಗಳಿಗೂ ಕೂಡ ರಫ್ತು ಮಾಡುವಂತಹದ್ದರಲ್ಲಿಯೂ ಕೂಡ ಮುಂಚೂಣಿಯಲ್ಲಿದೆ ಹಾಗೆಯೇ ನಮ್ಮ ಪರಿಸರದಲ್ಲಿ ಸಿಗುವಂತಹ ಈ ಹಲಸಿನ ತಾಯಿ ಕೆಲವೊಂದಷ್ಟು ಕಡೆಗಳಲ್ಲಿ ಹಾಳಾಗಿ ಹಣ್ಣಾಗಿ ಕೊಳೆತು ಹೋಗುವುದನ್ನು ನಾವು ಸಂಗ್ರಹಿಸಿ ಶಾಲೆಯ ಮಕ್ಕಳ ಭೋಜನದ ವ್ಯವಸ್ಥೆಗೆ ಬೇಕಾಗಿ ಉಪ್ಪು ಸೊಳೆ ಹಾಕಿಟ್ಟು ಸಂರಕ್ಷಿಸುವಂತಹ ಕ್ರಮವನ್ನು ನಮ್ಮ ವಿದ್ಯಾಪೀಠದಲ್ಲಿ ಅನೇಕ ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದೇವೆ ಹಾಗೆಯೇ ಇವತ್ತು ಕೂಡ ನಮ್ಮ ವಲಯದ ಮಾತೆಯರು ಹಾಗೆಯೇ ಶಾಲೆಯ ವಿದ್ಯಾರ್ಥಿಗಳ ಹೆತ್ತವರೆಲ್ಲ ಸೇರಿಕೊಂಡು ಹಲಸು ಸೊಳೆಯನ್ನು ಸಂಸ್ಕರಿಸಿ ಉಪ್ಪಿನಲ್ಲಿ ಹಾಕಿ ಇಟ್ಟು ಅದನ್ನು ಮುಂದಕ್ಕೆ ಉಪಯೋಗಿಸುವಂತಹ ವ್ಯವಸ್ಥೆಯನ್ನು ಮಾಡುವುದಕ್ಕಾಗಿ ನಾವೆಲ್ಲರೂ ಸೇರಿದ್ದೇವೆ ಸೇರಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಹಲಸು ಹುಲುಸಾಗಿ ಬೆಳೆಯಲಿ ನಮ್ಮ ಹಲಸು ಮೌಲ್ಯವರ್ಧಿತ ಉತ್ಪನ್ನವಾಗಿ ಹೆಸರುಗಳಿಸಲಿ ಎಂಬ ಆಶಯವನ್ನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ